Hi friends, Yashu Gowda YouTube ಚಾನಲ್ಗೆ ಎಲ್ಲರಿಗೂ welcome. So ಇವತ್ತು ನಾವು ನಮ್ಮ ಊರಿನ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. 9 ವರ್ಷ ಆಗಿತ್ತು ಈ ಹಬ್ಬ ಮಾಡಿ. ಸೊ ಈ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು
ಕರಿ ಅಜ್ಜಿನ.
ನಾವು ನಮ್ಮ ದೊಡ್ಡಮ್ಮನ್ನ ಪಿಕ್ ಮಾಡ್ಕೊಂಡು ನಮ್ಮ ಭಾವ ಕಾರ್ ತೊಗೊಬಂದಿದ್ರು, ನಮ್ಮ ಅಕ್ಕ ಭಾವ. ಸೊ ಅವ್ರ ಜೊತೆನೇ ನಾವು ಹೋದೋ. ದೇವಸ್ಥಾನಕ್ಕೆ ಹೋಯ್ತಿದ್ದಂಗೆ ಫಸ್ಟೇ ಪ್ರಸಾದ ಸಿಕ್ತು. ಆ ಪ್ರಸಾದನ ತಿನ್ಕೊಂಡು ನಾವು ನೆಕ್ಸ್ಟು ದೇವಸ್ಥಾನದೊಳಗಡೆ ಹೋಗೋದ ಅಂತ ನಾವು ದೇವಸ್ಥಾನದ ಹತ್ರ ಹೋದ್ವು. ತುಂಬ ರಶ್ಶು, ತುಂಬ ಜನ ಇದ್ದರು. ಅದು ಲಾಕ್ಡೌನಿಂದನೂ ಮಾಡಿರಲಿಲ್ಲ, ಅದಕ್ಕೆ ತುಂಬ ಜನ ಇದ್ದರು. ಸೊ ನೋಡಿ.
ನೋಡಿ ಗಾಯ್ಸ್, ದೊಡ್ಡ ಹಬ್ಬ ನಮ್ಮೂರಲ್ಲಿ ಇವತ್ತು. ದೇವರು ಈಗ ಎತ್ಕೊ ಹೋಯ್ತವ್ರೆ ನೋಡಿ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ನಮ್ಮೂರ ಹಬ್ಬಕ್ಕೆ ಬಂದಿದ್ದೀವಿ. ಇಲ್ಲಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಸ್ವಲ್ಪ ಸೈಡಿಗೆ ಬಂದು ಮಾತಾಡ್ತಾ ಇದ್ದೀನಿ. ಇವಾಗ ದರ್ಶನ ಆಯಿತು. ಅಲ್ಲಿ ದೇವ್ರ ಮೆರವಣಿಗೆ ತಗೋಗೋರೆ. ಅಲ್ಲಿ ದೇವರು ಎದ್ದುತ್ತೆ, ಎದ್ದಿ ಕುಣಿಯುತ್ತಂತೆ ನೋಡಿ. ಅಲ್ಲಿ ತೋರಿಸ್ತೀನಿ ರೀ. ಅಲ್ಲಿ ಹದ್ದುಗಳೆಲ್ಲ ತುಂಬ ಓಡಾಡ್ತಾ ಇದೆ ನೋಡಿ. ಅಲ್ಲಿ ದೇವ್ರು ಎದ್ದಿ ಕುಣಿಯುತ್ತೆ. ಅಲ್ಲಿ ಗಂಟ ಹೋಗಿ ನೋಡಿ ತೋರಿಸ್ತೀನಿ ನೋಡಿ. ಏನು ಮಾಡು? ಜೂಜು ಮಾಡು, ಜೂಜು ಮಾಡು.
ಇವಾಗ ನಾವು ಇಲ್ಲಿ ಮೈದಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬಂದು ದೇವರು ಕುಣಿಯುತ್ತಂತೆ. ಸೊ ನಾನು ನೋಡ್ತಾ ಇರೋದು ಇದು ಫಸ್ಟ್ ಟೈಮು. ನಮ್ಮಮ್ಮ ಹೇಳಿದ ಥರ ನಾನು ಹೇಳಿದೆ ಅಲ್ಲಿ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಅಮ್ಮ ಹೇಳ್ದಂಗೆ ಹೇಳ್ತಿದ್ದೀನಿ ಅಷ್ಟೇ. ಸೊ ಎಲ್ಲರೂ ಬಳೆ ತೋಡಿಸ್ಕೊಳ್ಳೋಕ್ಕೆ ಅಂತ ಹೋದರು. ಅಮ್ಮನೂ ತೋಡಿಸ್ಕೋತೀನಿ, ನಮ್ಮ ಅಕ್ಕ ದೊಡ್ಡಮ್ಮ ಎಲ್ಲ ನಾವು ಬಳೆ ಎಲ್ಲ ತಗೊಂಡ್ಮೇಲೆ ಅಲ್ಲೇ ಪಾನಕ, ಮಜ್ಜಿಗೆ, ಊಟ ಎಲ್ಲ ಫ್ರೀ ಫ್ರೀ ಹಂಚ್ತಾಯಿದ್ರು. ಅದನ್ನೆಲ್ಲ ತಿನ್ಕೊಂಡು ಪಾಪು ಜೊತೆ ಆಟ ಆಡ್ಕೊಂಡಿದ್ದು. ನಾವು ದೇವರು ಇನ್ನೂ ಬರೋದು ಲೇಟ್ ಆಗುತ್ತೆ ಅಂತ ಸೊ ಅಲ್ಲಿ ಕಲ್ಯಾಣಿ ಹತ್ರ ಬಂದು, ಅದಕ್ಕೆ ಹೆಸರು ಬಂದ್ಬಿಟ್ಟು ನಿಚ್ಚುನ್ ಬಾವಿ ಅಂತ. ಅಲ್ಲಿ ನಾವು ಹೋಗಿ ತುಂಬ ನೀರಂತೂ ಫುಲ್ ತುಂಬಾ ಶುದ್ಧವಾಗಿತ್ತು, ತುಂಬಾ ಇಷ್ಟನೂ ಆಯಿತು. ಅಲ್ಲಿ ಫಸ್ಟು ಒಂದು ಬಾವಿ ಇತ್ತಂತೆ. ಸೊ ಆ ಬಾವಿಲಿ ಎನಿ ಟೈಮು ದೇವ್ರ ಮಹಿಮೆ ನೀರಿರುತ್ತೆ ಅಂತ ಹೇಳಿದರು. ಸೊ ಅದೇ ಬಾವಿಗೆ ಸುತ್ತ ಕಲ್ಯಾಣಿ ಥರ ಕಟ್ಟಿ ಅಲ್ಲಿ ಇನ್ನೂ ಆ ಬಾವಿ ಒಳಗೆ ಐತಂತೆ. ಸೊ ಅದು ನಮಗೆ ಕಾಣಿಸಲ್ಲ. ಮೇಲ್ಗಡೆ ನೋಡಿ ಯಾವ ಥರ ನೀರಿದೆ, ತುಂಬಾ ಚೆನ್ನಾಗಿತ್ತು. ಅದನ್ನು ಮುಟ್ಟಿದ್ರು ಅಷ್ಟೇ ಚೆನ್ನಾಗಿತ್ತು. ಇಷ್ಟನೂ ಕೂಡ ಆಯಿತು ಈ ಕಲ್ಯಾಣಿನ ನೋಡ್ಬಿಟ್ಟು ನನಗೆ. ಆಮೇಲೆ ನೀರು ಬಿಟ್ಟಿದ್ರು ಇದನ್ನು ತುಂಬಲಿ ಅಂತ. ಇವತ್ತು ಹಬ್ಬ ಆಗಿರೋದ್ರಿಂದ ತುಂಬಲಿ ಅಂತ ನೀರು ಬಿಟ್ಟಿದ್ರು. ಇದನ್ನೆಲ್ಲ ನೋಡ್ದೋ. ನೋಡಿ ನಾವು ಈಗ ಅಲ್ಲಿ ದೇವರು ಹೊರಡುತ್ತೆ, ಈಗ ಎತ್ತುತ್ತಾರೆ ಅಂತ ಅಂದ್ಬಿಟ್ಟು ಹೋಗೋದ ಅಂತ ನೋಡ್ದೋ. ಇಲ್ಲಿ ಏನು ವಿಶೇಷ ಅಂತಂದರೆ ದೇವ್ರಿಗೆ 10 ನಿಮಿಷ ಕಣ್ಣು ಧರಿಸ್ತಾರೆ. ಕಣ್ಣಿಗೆ ಕಣ್ಣು ಕಟ್ಬಿಟ್ಟು ಸುತ್ತ ಕಣ್ಗೆಲ್ಲ ಡೆಕೋರೇಷನ್ ಮಾಡ್ತಾರೆ. ಸೊ ದೇವರು ಆ ಥರ ಡೆಕೋರೇಷನ್ ಮಾಡೋರೆ ಅಂದ್ಬಿಟ್ಟು ಆ ಥರ ಖುಷಿಯಿಂದ ಕುಣಿಯೋದಂತೆ. ಆ ಥರ ತುಂಬಾ ಕುಣಿಯುತ್ತೆ ದೇವರು, ಆ ಥರ ಕುಣಿಯುತ್ತಂತೆ. ನನಗೆ ಅಮ್ಮ ಹೇಳಿದ್ದಿದ್ದು. ನಾನು ಪ್ರತ್ಯಕ್ಷವಾಗಿ ಕಂಡು ನಂಗೆ ತುಂಬಾ ಖುಷಿನೂ ಆಯಿತು. ನಾವು ಬೇಗ ಹೋಗಿರೋದ್ರಿಂದ ದೇವ್ರ ಮೆರವಣಿಗೆ ಇನ್ನೂ ಲೇಟು ಅಂತ ಅಂದ್ಬಿಟ್ಟು ಅಲ್ಲೇ ಕೂತಿದ್ದೋ. ಪಾನಕ ಮತ್ತು ಮಜ್ಜಿಗೆ ಎಲ್ಲ ಕುಡಿದ್ಬಿಟ್ಟು ಅಲ್ಲೇ ಕುತ್ಕೊಂಡು ಇನ್ನೇನು ಬರೋ ಥರ ಇತ್ತು ದೇವರು.
ಜನ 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 ನೀನ್ ಯಾವ್ದ್ರ ಮೇಲೆ ಇದ್ದೀ? ಹಂಗ್ ಮಾಡ್ಬಾರ್ದು. ಹಾ ಹಾ ಹಾ, ನಿಮ್ ದೊಡ್ಡಮ್ಮ ಅಲ್ಲಿ, ನಿಮ್ ದೊಡ್ಡಮ್ಮ ಅಲ್ಲಿ.
ನನ್ ಜುಟ್ಟು ಎಳಿಬೇಡ, ನಿಮ್ಮ ಅಪ್ಪಂದ ಎಳ್ದಂಗೆ.
ಏ, ಅಲ್ಲಿ ದೇವ್ರ ಕೆಳಗೆ ಇರಕ ತೂಗಪ್ಪ ಬರ್ತಾನೆ.
ಬತ್ತು ಬತ್ತು.
ಹೋಗು ಮಾಮಿ, ನಮ್ಮ ಮಾಮ ಕರ್ಕೊ ಬಂದು. ಮಾಮ ಅಲ್ಲ, ಮಾಮಿ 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 ಮಾಮಿ.
ಜುಟ್ಟು ಜುಟ್ಟು ಜುಟ್ಟು. ಆ ಜುಟ್ಟು ಜುಟ್ಟು.
ಬಂತು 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 ಮಾಮ ಬಂತು. ನೋಡಲ್ಲಿ ಮಾಮ, ಅಲ್ಲಿ ಮಾಮ ಇಲ್ಲ, ಅಲ್ಲಿ ಟವಲ್ ಎಸಿತಾರದ್ ಮಾಮ.
ನಮ್ಮ ತುಮಕೂರಲ್ಲಿ ಅಲ್ಲಿ ನಡೀತಿರುವ ದೇವಸ್ಥಾನದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಹೇಗಿತ್ತು ನೋಡಿ. ಈ ಥರ ಪ್ಯಾಕೆಟ್ ನೀರುಗಳು ಅಲ್ಲಿ ಫ್ರೀಯಾಗಿ ಕೊಡ್ತಾಯಿದ್ರು. ಫಿಲ್ಟ್ರ್ ನೀರನ್ನೇ ಅಲ್ಲಿ ಪ್ಯಾಕ್ ಮಾಡಿ ಕೊಡ್ತಾಯಿದ್ರು. ಇಲ್ಲಿ ವಿಶೇಷವಾದ ಹಬ್ಬ ಅಂದರೆ ಈ ಹಬ್ಬ. ಯಾವಾಗಲೂ ಇದು 9 ವರ್ಷಕ್ಕೋ ಇಲ್ಲ 5 ವರ್ಷಕ್ಕೋ ಮಾಡೋರು. ಈ ಸತಿ ಲಾಕ್ಡೌನ್ ಆಗಿ ಇನ್ನೂ ಮುಂಚೆಯಿಂದನೂ ಮಾಡಿರಲಿಲ್ವಂತೆ. ಈ ಸತಿ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎಷ್ಟು ಜನ ಸೇರಿದ್ದಾರೆ ನೀವೇ ನೋಡಿ. ಇಲ್ಲ ಅಂದ್ರೂ 10,000 ಜನ ಮೇಲೂ ಇದ್ದಾರೆ ಇಲ್ಲಿ. ತುಂಬ ಜನ ಇದ್ದಾರೆ. ದೇವ್ರುಗಳು ನೋಡೋಕ್ಕೇ ಅಷ್ಟು ಚೆನ್ನಾಗಿ ಡೆಕೋರೇಷನ್, ಅಲಂಕಾರ ಎಲ್ಲ ಮಾಡಿದರು ದೇವ್ರುಗಳಿಗೆ. ನೋಡಿ, ದೇವ್ರುಗಳು ಸಮಾಧಾನನೇ ಆಯ್ತಾ ಇರಲಿಲ್ಲ. ತುಂಬ ಚೆನ್ನಾಗಿ ಅಲ್ಲಿ ಎದ್ದು ಕುಣಿತಾ ಇದ್ದು ದೇವ್ರುಗಳು. ಎಲ್ಲ ಈ ಥರ ಜನ ತುಂಬಿರಿದ್ರು, ತುಂಬ ಜನ ಬಂದಿದ್ದರು. ಅಲ್ಲಿ ಊಟಕ್ಕಾಗಲಿ, ನೀರು ಕುಡಿಯೋಕ್ಕಾಗಲಿ, ಇಲ್ಲ ಪಾನಕ ಆಗಿರ್ಬೋದು, ಮಜ್ಜಿಗೆ, ಆಮೇಲೆ ಕೋಸಂಬರಿ, ಈ ಥರ ಎಲ್ಲ ಅಲ್ಲಿ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು.
ಸೇರ್ತಾನೆ ಎರಡುವೆ. ಅವಾಗ ಅಮ್ಮೋರು ಇನ್ನೂ ಮದ್ವೆ ಆಗಿರ್ಲಿಲ್ಲ ಅವಾಗ.
ಸಾಂಬಾರೆಲ್ಲ ನಾವಿಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗಿದ್ವಿ. ರಾಜಿ ರಾಜಿ ಅವ್ರ ಮಾವ, ಅತ್ತೆ ಮಾವ ಎಲ್ಲ ಬಂದಿದ್ರು. ನಾವೇ ಬಂದಾಗಿದ್ವಿ.
ಇರ್ಬೇಕು ಅಕ್ಕ ತಮ್ಮ ಅಂದ್ರೆ.
ಈಗ ಚಂದ, ಈಗ ಜೊತೆ, ಈಗ ಜೊತೆ ಆಯ್ತು. ಸೀರೆ ಬಿಡವ. ಯಾಕೋ ಹೋಯ್ತೈತೆ. ನೋಡ ಅವ್ರನ್ನ.
ಏನಾಯ್ತು?
ಎಲ್ಲೋಯ್ತು ಮತ್ತೆ ಎತ್ತದ್ರು.
ಇದು ಬೀಟಾಳಕ್ಕೆ ಹೊಂಟೋಗ್ಬಿಟ್ಟಿತ್ತಲ್ಲ ಆವಾಗ್ಲೇ. ಹೋಯ್ತೈತೆ ಆ ಕಡೆಗೀಗ.
ಅಮ್ಮ ಹೋಯ್ತವನಲ್ಲ.
ಮುಗೀತು.
ಅಮ್ಮ ಹೋದ್ರೆ ಹೋಯ್ತಾ ಇರ್ತಾರೆ. ಅಲ್ಲಿ ಗಂಟೆ ಓಡ್ಬಿಟ್ಟು ಒಂದೇ ಸರಿ ಓಡೋಗ್ಬಿಡ್ತಾರ ಅವನು, ಹೇಳಕ್ ಆಗಲ್ಲ.
ಅಲ್ಲಿ ಹಂಗ ಓಡ್ತೈತೆ.
ಅಕ್ಕ ಹೋಯ್ತಿದಂಗೆ ಹಿಂದೆ ಓಡ್ಬೇಕು ಅವನು, ಇಲ್ಲಾಂದ್ರೆ ಕೊಡ್ತಾ.
ಮತ್ತೆ ಹೋಗೋದ ಬನ್ನಿ.
ಸುಮಾರು ದೂರ ಆಮೇಲೆ ಹೋಗೋಣ. ಮತ್ತೆ ಸುಮಾರು ದೂರ ಹೋಗ್ಲಿ, ಆಮೇಲೆ ಬಂದ್ಬಿಡ್ತಾರೆ, ಆಮೇಲೆ ಎಲ್ಲಿ ಓಡ್ ಬರೋದು?
ನೋಡಿ, ಈಗ ಮುಗೀತು. ಟೈಮು 1:30ಗೆ ಸ್ಟಾರ್ಟ್ ಆಗಿದ್ದು 6:30 ಆಯಿತು ಈಗ. ಅಷ್ಟು ಕುಣಿದಿರೋದು ದೇವರು.
ವೇದು ಬಾ. ಬಂದ ಬಂದ. ಕೋಳಿ ಕೋಳಿ ಜಗಳ ಆಡು ಆಡು, ಜಗಳ ಆಡು.
ಈಗ ಮುಗೀತು ದೇವಸ್ಥಾನದಿಂದ, ಈಗ ಹೊರಟು. Thank you. ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾಯಿರಿ. Thank you.